ವೀಕ್ಷಕರೇ, ಈಗ ನಮ್ಮ ಜೊತೆ ಕವಿಗಳಾದಂತಹ ಡಾಕ್ಟರ್ ಜಯಪ್ಪ ಹೊನ್ನಳ್ಳಿ ಅವರಿದ್ದಾರೆ ಲೈನ್ನಲ್ಲಿ. ಅವರು ಏನ್ ಹೇಳ್ತಾರೆ ನೋಡೋಣ. ಸರ್ ನಮಸ್ಕಾರ.
ಹಾ ನಮಸ್ಕಾರ ಮೇಡಮ್.
ಸಾಹಿತಿ ಎಸ್ ಎಲ್ ಭೈರಪ್ಪನವರು ನಿಧನರಾಗಿದ್ದಾರೆ.
ಹೌದು,
ಈಗಾಗಲೇ ವಿಷಯ ನಿಮಗೆ ವಿಷಯ ಈಗಾಗಲೇ ನಿಮಗೆ ತಿಳಿದಿದೆ.
ಹೌದು ಹೌದು.
ಅವರು ಮತ್ತು ನಿಮ್ಮ ನಡುವಿನ ಒಡನಾಟ ಮತ್ತು ಅವರ ಜೊತೆ ನೀವು ಯಾವಾಗ್ಲಾದ್ರೂ ಸಮಯ ಕಳೆದಿದ್ರಾ, ಅದನ್ನ ಹಂಚ್ಕೋಬೋದಾ ನಮ್ಮ ಈಡನ್ಸ್ ನ್ಯೂಸ್ಗೆ?
ಖಂಡಿತವಾಗಿ.
ಹಾ ಸರ್.
ಹಾ, ಎಸ್ ಎಲ್ ಭೈರಪ್ಪನವರಿಗೆ ಪದ್ಮಭೂಷಣ ಬಂತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ.
ಹೌದು.
ಆ ಸಂದರ್ಭದಲ್ಲಿ ನಾವು ಅವ್ರ ಮನೆಗೆ ಹೋಗಿ ಸನ್ಮಾನ ಮಾಡಿದ್ವಿ. ಆಮೇಲೆ ಇಲ್ಲಿ ಸದ್ವಿದ್ಯಾ ಶಾಲೆಯಲ್ಲಿ ಕೂಡ ಅವ್ರಿಗೊಂದು ಸನ್ಮಾನ ಇಟ್ಕೊಂಡು ಅವ್ರ ಬಗ್ಗೆ ನಾನು ಮಾತಾಡಿದ್ದೆ.
ಓಕೆ.
ಅವಾಗ್ಲೆಲ್ಲ ನಾವು ಕಸಾಪದಿಂದ, ಅಂದ್ರೆ ಕನ್ನಡ ಸಾಹಿತ್ಯ ಪರಿಷತ್ತು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಅವರನ್ನ ಗೌರವಿಸುವ ಕೆಲಸವನ್ನು ಕೂಡ ಮಾಡಿದ್ವಿ.
ಹ್ಮ್.
ಅವಾಗ ಬಹಳ ಪ್ರೀತಿಯಿಂದ ಬಹಳ ಸಾಮೀಪ್ಯದಲ್ಲಿ ಕುಳಿತು ನಾವೆಲ್ಲ ಅವರೊಂದಿಗೆ ಮಾತನಾಡುವಂತ ಸುಯೋಗ ನಮಗೆ ಕಲ್ಪಿತವಾಗಿತ್ತು.
ಹ್ಮ್.
ಅವಳು ಅವ್ರು ಯಾವಾಗ್ಲೂ ತುಂಬಾ ಮಾತಾಡ್ತಾ ಇರ್ಲಿಲ್ಲ, ಬಹಳ ಗಂಭೀರ ಸ್ವಭಾವದವರು.
ಹ್ಮ್.
ಆಮೇಲೆ ಒಂದು ಒಂದು ಧ್ಯಾನಸ್ಥ ಸ್ಥಿತಿಯಲ್ಲಿ ಇರೋರು ಯಾವಾಗ್ಲೂ.
ಹಾ.
ಒಂದು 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 ರೀತಿಯ ಸಂತನನ್ನ ನೋಡಿದ ಹಾಗೆ, ಪ್ರಶಾಂತನನ್ನ ನೋಡಿದ ಹಾಗೆ ಒಂದು ಅನುಭವ ನಮಗೆ ಫೀಲ್ ಆಗದ ಅವ್ರ ಮುಂದೆ ಕೂತ್ಕೊಂಡಾಗೆಲ್ಲ.
ಹಾ.
ಆಮೇಲೆ ಉತ್ಕೃಷ್ಟ ಕಾದಂಬರಿಕಾರರಲ್ವ ಅವರು.
ಹೌದು.
ಹಾಗಾಗಿ ಅವ್ರ ಮುಂದೆ ಮಾತನಾಡ್ಲಿಕ್ಕೆ ಒಂದ್ ಭಯ ಇರೋದು ನಮಗೆಲ್ಲ.
ಹ್ಮ್.
ಆ, ಎಂತ ಭಯ ಅಂತಂದ್ರೆ ಎಲ್ಲಿ ಏನ್ ಮಾತಾಡಿದ್ರೆ ತಪ್ಪಾಗ್ಬಿಡುತ್ತೋ, ಆ, ಯಾವ್ದನ್ನ ಅವ್ರು ಹ್ಯಾಕ್ ತಗೊಂಡ್ಬಿಡ್ತಾರೋ,
ಹ್ಮ್.
ಯಾವ್ದು ಮಾತಾಡಿದ್ರೆ ಯಾವ ಅರ್ಥ ಬಂದ್ಬಿಡುತ್ತೋ, ಬಾಯ್ ತಪ್ಪಿ ತುಟಿ ತಪ್ಪಿ ಏನಾದ್ರು ಮಾತಾಡ್ಬಿಡ್ತೀವೋ ಅನ್ನೋ ಒಂದು ದೊಡ್ಡ ಭಯ ಇರೋದು ನಮಗೆ.
ಹ್ಮ್.
ಅವ್ರಿಗೆ ಎರಡ್ ಸಾವಿರದ ಹನ್ನೊಂದರಲ್ಲಿ ನಾಡೋಜ ಪ್ರಶಸ್ತಿ ಬಂದಾಗ ಕೂಡ ಒಂದು ಸನ್ಮಾನ ಮಾಡಿದ್ವಿ ನಾವು.
ಹ್ಮ್.
ಅವಾಗ್ಲೂ ಕೂಡ ಅಷ್ಟೇ, ನಾವು ಹೆಚ್ಚು ಮಾತುಗಾರರಲ್ಲ, ಒಳ್ಳೆ ವಾಗ್ಮಿ,
ಹ್ಮ್ ಹ್ಮ್.
ಆ ಬಹಳ ಗಂಭೀರವಾಗಿರೋರು. ಆ ಆ ಸೀರಿಯಸ್ನೆಸ್ ನಮಗೆ ಒಂದು ಭಯ ತರೋದು, ಒಂದು ಕಂಪನವನ್ನ ತರೋದು.
ಹ್ಮ್.
ಹಾಗಾಗಿ ಅವ್ರ ಜೊತೆಗೆ ಹೆಚ್ಚು ನಿಕಟವಾಗಿ ಮಾತನಾಡ್ಲಿಕ್ಕೆ, ಅನ್ಯೋನ್ಯವಾಗಿ ಹರಟೆ ಹೊಡೆಯಲಿಕ್ಕೆ ಆ ತರದ ಒಂದು ಸಾಧ್ಯತೆಗಳು ತುಂಬಾ ಕಡಿಮೆ ಇದ್ವು ನಮ್ಗೆ.
ಹ್ಮ್.
ನಾವು ಅನೇಕ ಸಂದರ್ಭದಲ್ಲಿ ಪ್ರಶ್ನೆ ಮಾಡ್ತಾ ಇದ್ವಿ, ಬರಿತೀನಿ, ಓದಿ ನೋಡಿ, ನಾ ಮುಂದಿನ ಕಾದಂಬರಿಲಿ ಅದನ್ನ ಕಾಣಿಸ್ತೀನಿ ಅಂತಂದೇ ಹೇಳೋರು.
ಹ್ಮ್.
ಆ ನಾವು ಕೆಲವೊಂದು ವಿಚಾರಗಳ ಬಗ್ಗೆ ಹೇಳ್ಬೇಕಾದ್ರೆ ನೀವು ಇನ್ನೊಂದ್ ದಿವಸ ಬನ್ನಿ, ಅದಕ್ಕೆ ಬಹಳ ಬಿಡುವಾಗಿದ್ದ ಮಾತಾಡ್ಬೇಕು, ಬಹಳ ದೀರ್ಘವಾಗಿದೆ ಅದಕ್ಕೆ ಉತ್ತರ ಅಂತಂದೇ ಅವ್ರು ಉತ್ತರ ಕೊಡೋರು.
ಹ್ಮ್. ಹ್ಮ್.
ಆಮೇಲೆ ಅವರು ಅವ್ರ ಅವ್ರ ಬರವಣಿಗೆನೇ ಒಂದು ವಸ್ತುನಿಷ್ಠ ಬರವಣಿಗೆ.
ಹ್ಮ್.
ಅದು ನಮಗೆ ನಮ್ಮ ಮುಂದ್ ನಮಗೂ ನಮ್ಮ ಮುಂದಿನ ತಲೆಮಾರಿಗೂ ಕೂಡ ಸತ್ಪ್ರೇರೇಪಣೆ ನೀಡುವಂಥದ್ದು ಮತ್ತು ಹೇಗೆ ಬರವಣಿಗೆ ಮಾಡ್ಬೇಕು ಅನ್ನೋದನ್ನ ಕಲಿಸುವಂಥದ್ದು.
ಹ್ಮ್.
ಒಂದ್ ರೀತಿಯಲ್ಲಿ ಆ ಭಾರತದ ಹೃದಯವನ್ನ ಮತ್ತು ಮನಸ್ಸನ್ನ ಎರಡನ್ನೂ ಅರ್ಥ ಮಾಡ್ಕೊಂಡಿದ್ರು, ಅಥವಾ ಭಾರತದ ಆತ್ಮವನ್ನೇ ಅವರು ಆಳವಾಗಿ ಅಧ್ಯಯನ ಮಾಡಿದ್ರು ಅಂತ ಅನಿಸ್ತಾ ಇತ್ತು ನಮಗೆ.
ಹ್ಮ್.
ಹಾಗೆ ಅವರು ಏನೇ ಬರೆದ್ರು ಅಷ್ಟು ಅದು ಆಳ ಮತ್ತು ಅಗಲಗಳನ್ನ ಆ ಹೊಂದಿರ್ತಾ ಇತ್ತ ಆ ಬರವಣಿಗೆ. ಅವರು ನನಗೆ ಆಶ್ಚರ್ಯ ಆಗ್ತಾ ಇದ್ರು, ಅವರಲ್ಲಿ ಯಾವಾಗ್ಲೂ ಒಂದು ನಿತ್ಯ ಕುತೂಹಲಿತನ ಇತ್ತು ಅವರಲ್ಲಿ. ಅವರು ಕಾದಂಬರಿ ಬರೀಲಿಕ್ಕೆ ಪೂರ್ವ ತಯಾರಿ ಮಾಡಿದ್ದನ್ನ ಹೇಳ್ಕೊಂಡಿದ್ರು ಒಂದ್ ದಿವ್ಸ ನನ್ನ ಎದುರಿಗೆ. ಅದು ಅವ್ರ ಮನೇಲಿ ಕೂತ್ಕೊಂಡಾಗ್ಲೇನೆ ಒಬ್ಬ ಸಂಶೋಧಕ, ಒಬ್ಬ ಪಿ ಎಚ್ ಡಿ ಹೋಲ್ಡರ್ ಮಾಡ್ತಾನಲ್ಲ ಕೆಲ್ಸನ, ಅದನ್ನ ಅವ್ರು ಒಂದು ಕಾದಂಬರಿ ತಯಾರು ಮಾಡ್ಲಿಕ್ಕೇನೆ ಮಾಡ್ಕೊಳ್ತಾ ಇದ್ರು. ಹಾಗಾಗಿನೇ ಅಲ್ಲಿ ಬರೋ ಪಾತ್ರಗಳೆಲ್ಲ ಜೀವಂತವಾಗಿರ್ತಾ ಇದ್ವು, ನಳನಳಿಸ್ತಾ ಇದ್ವು. ಯಾವ್ದೋ ಒಂದು ಕಾದಂಬರಿಗೆ ಸಂದರ್ಭ ಹೇಳ್ತಾ ಇದ್ರು ಅವರು, ಮುಸ್ಲಿಂ ಕುಟುಂಬದಲ್ಲೇನೆ ನಾನು ಒಂದೂವರೆ ತಿಂಗಳು ಎರಡು ತಿಂಗಳು ಉಳ್ಕೊಂಡೆ ಹಾಗೆ ಅಂತ. ಆ ಮುಸ್ಲಿಮ್ಸ್ ರೀತಿ ನೀತಿ, ಅವರು ಈ ನಮಾಜ್ ಮಾಡೋದು ಅವನ್ನೆಲ್ಲ ತಿಳ್ಕೊಬೇಕು ಅನ್ನೋ ಕಾರಣಕ್ಕಾಗಿನೇ ಅವ್ರ ಮನೇಲೇನೆ ಒಂದೂವರೆ ತಿಂಗಳು ಎರಡು ತಿಂಗಳಿದ್ದು ಆ ಕುಟುಂಬದ ಬಗ್ಗೆ ಗಂಭೀರವಾಗಿ ಸ್ಟಡಿ ಮಾಡಿ ಆ ನಂತರ ಅವ್ರ ಬಗ್ಗೆ ಬರೀಲಿಕ್ಕೆ ತೊಡಗ್ತಾರೆ ಅವ್ರು. ಆ ರೀತಿ ಅದು ಆ ಧ್ಯಾನಸ್ಥ ಸ್ಥಿತಿಯನ್ನು ನೀವು ಎಲ್ಲಿ ಕೂತ್ಕೊಂಡು ನೋಡ್ಬೋದಿತ್ತು ನೀವು. ಅವ್ರೊಂದು ತಪಸ್ಸೆ ಆಗಿನೇ ಕಾಣ್ತಾ ಇದ್ರು ಅವ್ರು. ಅವರ ಆತ್ಮಚರಿತ್ರೆಯನ್ನ ಓದಿ ನಾನು ಕೆಲವೊಂದು ಪ್ರಸಂಗ ಕೇಳಿದೆ, ಬಿತ್ತಿ ಓದಿದ್ದೀರಾ ನೀವು ಅಂತ ಕೇಳಿದ್ರು. ನಾನು ಬಿತ್ತಿ ಓದಿರ್ಲಿಲ್ಲ. ಬಿತ್ತಿ ನನ್ನಲ್ಲಿ ತೀರಿ ಹೋಗಿದೆ, ಅಲ್ಲಿ ಎಲ್ಲರೂ ತಗೊಳ್ಳಿ ಓದಿ ಅಂತಂದ್ರು. ಆಮೇಲೆ ನಾನು ಬಿತ್ತಿ ಓದಿದಾಗ ಅವ್ರ ಆತ್ಮಚರಿತ್ರೆ ಓದಿ, ಅಪ್ಪ ಎಷ್ಟು ಸಂಕಷ್ಟಗಳ ಒಂಥರ ಬೆಂಕಿಯಲ್ಲಿ ಅರಳಿದ ಹೂವು ಅವರು. ಆ ದಿವ್ಯ ಚೈತನ್ಯದ ಬಗ್ಗೆ, ಅವರ ಚೈತನ್ಯದ ಬಗ್ಗೆ, ಅವರ ಶಕ್ತಿಯ ಬಗ್ಗೆ, ಅಬ್ಬಬ್ಬಬ್ಬ. ಆಮೇಲೆ ಅವರು ಈ ಅವರು ತತ್ವಶಾಸ್ತ್ರದಲ್ಲಿ ಸತ್ಯ ಮತ್ತು ಸೌಂದರ್ಯದ ಬಗ್ಗೆನೇ ಪಿ ಎಚ್ ಡಿ ಮಾಡಿ ಪ್ರಬಂಧ ಮಂಡಿಸಿರೋದು ಅವ್ರು, ಪಿ ಎಚ್ ಡಿ ಪಡ್ಕೊಂಡಿರೋದು, ಅವ್ರಿಗೆ ಡಾಕ್ಟರೇಟ್ ಬಂದಿರೋದು ಅದಕ್ಕಾಗಿನೇ. ಅವ್ರ ಮಾತುಗಳನ್ನು ಕೇಳ್ತಾ ಇದ್ರೆ, ಅವರ ಆಚಾರ ವಿಚಾರ, ಅವರ ಚಿಂತನ ಮಂಥನ ಕೇಳ್ತಾ ಇದ್ರೆ ಅದು ಎಲ್ಲೋ ಆಳದಿಂದ ಶೋಧನೆ ಮಾಡಿ ಬರ್ತಾ ಇದೇನಪ್ಪಾ ಅಂತ ಅನ್ಸೋದು. ಅವರು ಉತ್ಕೃಷ್ಟ ಕಾದಂಬರಿಕಾರ ಆಗ್ಲಿಕ್ಕೆ ಆ ತರದ ಒಂದು ಪೂರ್ವ ತಯಾರಿ. ಒಂದು ಒಂದು ರೀತಿಯಲ್ಲಿ ಅವರು ಕಾದಂಬರಿ ಕ್ಷೇತ್ರದ ಮಾಂತ್ರಿಕ ಅವರು. ಕನ್ನಡ ಇರೋವರೆಗೂ ಇರ್ತಾರೆ. ಯಾಕಂತಂದ್ರೆ ಅವ್ರ ಕಾದಂಬರಿಗಳೇ ಅವರನ್ನ ಕಾಲಾತೀತವಾಗಿ ಜೀವಂತವಾಗಿ ನಮ್ಮ ಮುಂದೆ ಇಡ್ತವೆ. ಭೈರಪ್ಪನವ್ರು ದೈಹಿಕವಾಗಿ ಇಲ್ಲ ಅನ್ನೋದ್ ಬಿಟ್ರೆ ಆ ನಮ್ಮ ದೈಹಿಕವಾಗಿ ಅವ್ರ ಪರ್ವ ಮುಕ್ತಾಯವಾಗಿದೆ ಅಂತಂದ್ರೆ ಪರ್ವ ಯಾವಾಗ್ಲೂ ಅವರ ಪರ್ವವನ್ನ ಒಬ್ಬ ಪ್ರಾರಂಭನ ಮಾಡಿರ್ತದೆ, ಅದು ಮುಕ್ತಾಯ ಆಗದ ಹಾಗೆ ನೋಡ್ಕೊಳ್ತಾ ಇರ್ತದೆ. ಅಂತ ಮೇರು ಲೇಖಕ. ಅವ್ರಿಗೆ ಕೋಮುವಾದಿ ಅನ್ನುವ ಕೆಲವೊಂದು ದೂರುಗಳು ಕೂಡ ಇದ್ವು. ಅದನ್ನ ನಾನು ಯಾವ ಕಾರಣಕ್ಕೂ ಒಪ್ಪಲ್ಲ. ಅವ್ರು ಕೋಮುವಾದಿ ಅಲ್ವೇ ಅಲ್ಲ, ಅವರು ರಾಷ್ಟ್ರೀಯವಾದಿ. ಅವರು ನಿಜವಾದ ರಾಷ್ಟ್ರ ರಾಷ್ಟ್ರ ಮಟ್ಟದ ಚಿಂತಕ ಅವರು. ಅವ್ರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ದಸರಾ ಉದ್ಘಾಟನೆ ಬಂದಾಗ ಕೂಡ ಅವ್ರ ಭಾಷಣದಲ್ಲಿ ಅದನ್ನೇ ಹೇಳಿದ್ರು ಅವ್ರು. ಆಮೇಲೆ ಅವ್ರ ಅವ್ರ ಓದುಗರ ಸಂಖ್ಯೆ ಇದೆಯಲ್ಲ, ಭಾರತೀಯ ಯಾವ ಬರಹಗಾರನಿಗೂ ಇಲ್ಲದಂತ ಸಂಖ್ಯೆ, ಅಪಾರ ಜನಸ್ತೋಮ. ಅವರು ಈ ಬಿಸಿ ಮಸಾಲೆ ದೋಸೆ ಖರ್ಚಾದಂಗೆ ಅವ್ರ ಕಾದಂಬರಿಗಳು ಖರ್ಚಾಗ್ತಾ ಇದ್ವು. ಅವ್ರ ವಿಶೇಷತೆ ಏನು ಅಂತಂದ್ರೆ, ಒಂದ್ ಸಾಲು ಓದಿಬಿಟ್ರೆ ಸಾಕು, ಒಂದು ಸಾಲು ಬಿಡದ ಹಾಗೆ ಓದಿಸ್ಕೊಳ್ತಾ ಇದ್ವು. ನೀವು ಆರಂಭ ಮಾಡ್ಬೇಕಷ್ಟೇನೆ.
ಹೌದು ಸರ್.
ಅದು ನಿಮಗೆ ಊಟ ಬೇಡ, ತಿಂಡಿ ಬೇಡ, ನಿದ್ದೆ ಬೇಡ, ಕರೆಂಟು ಯಾಕಾಗಿ ತೆಗಿತಾರಪ್ಪ ಅಂತಂದು ಕೆ ಬಿ ಮೇಲೆ ಕೋಪಗೊಳ್ಳುವ ಹಾಗೆ ನಾವು ಓದ್ತಾ ಇದ್ವಿ ಅವನ್ನ. ಯಾಕಾಗಿ ಅಂದ್ರೆ ಅಲ್ಲಿ ವಾಸ್ತವವಾದ ಇರೋದು, ಜೀವನಕ್ಕೆ ಅತ್ಯಂತ ಹತ್ತಿರವಾದ ವಿಚಾರಗಳಿರ್ತದ್ವು. ಅವ್ರ ದಾಟು, ಪರ್ವ, ವಂಶವೃಕ್ಷ, ನಾಯಿ ನೆರಳು, ಅವ್ರ ಆವರಣ, ಯಾನ, ಮಂದ್ರ, ಗೃಹಭಂಗ, ಮತದಾನ, ಈ ಒಂದು ಒಂದೊಂದು ನೋಡ್ಕೊಂತ ಹೋಗಿ ನಾಯಿ ನೆರಳು ನೋಡಿ, ಧರ್ಮಶ್ರೀ ನೋಡಿ. ಧರ್ಮಶ್ರೀ ಮೊದಲ ಕಾದಂಬರಿ ಅದು. ಅದ್ರಲ್ಲಿ ಅದೇನಂತ ಪರಿಣಾಮ ಮಾಡ್ಲಿಲ್ಲ ನನಗೆ. ಭೀಮಕಾಯ ಮೊದಲನೇದು ಅವ್ರದ್ದೇ, ಹದಿನೆಂಟನೇ ವಯಸ್ಸಿಗೆ ಬರೀತಾರೆ. ಅದು ಆರಂಭದ ದಿನಗಳಲ್ಲಿ ಅಂತ ಗೊತ್ತಾಗುತ್ತೆ ಅದು. ಆನಂತರ ಬಂದಂತದ್ದು ಜಲಪಾತ, ತಬ್ಬಲಿಯು ನೀನಾದೆ ಮಗನೇ, ಗ್ರಹಣ, ಅಂಚು, ನೆಲೆ, ಸಾರ್ಥ, ಸಾಕ್ಷಿ, ಗೃಹಭಂಗ, ಪರ್ವ, ಮಂದ್ರ. ಮಂದ್ರ ಓದ್ತಾ ಇದ್ರೆ ನಿಮಗೆ ಒಬ್ಬ ಸಂಗೀತಗಾರನ ಬದುಕನ್ನ ಯಾಗಪ್ಪ ಹೀಗೆ ಕಟ್ಕೊಡಕ್ಕಾಗುತ್ತೆ? ಒಬ್ಬ ಸಂಗೀತಗಾರನು ತನ್ನ ಬದುಕನ್ನ ಹಾಗೆ ವಿವರಿಸಲಾರ, ಆ ರೀತಿ ವಿವರಿಸ್ತಾರೆ ಅವರು. ಯಾಕಾಗಿ ಅಂದ್ರೆ ಅವರು ಆ ಸಂಗೀತ ಶ್ರೇಷ್ಠ ಸಾಧಕರ ಮನೆ ಮನೆಗೆ ಹೋಗಿ ಇದ್ದು ಅವ್ರ ಬದುಕನ್ನು ಹತ್ತಿರದಿಂದ ನೋಡಿ, ಅವರ ಬಾಳನ್ನ ಕಣ್ಣಾರೆ ಕಂಡು, ಅವರ ಸಣ್ಣತನಗಳನ್ನ ದೊಡ್ಡತನಗಳನ್ನ ಎಲ್ಲ ಅಲ್ಲಿ ದಾಖಲಿಸ್ತಾ ಹೋಗ್ತಾರೆ. ಹಾಗಾಗಿ ಅವ್ರಿಗೆ ಆ ಬದುಕನ್ನು ಹತ್ತಿರದಿಂದ ನೋಡ್ದೇನೆ ಬರವಣಿಗೆನೆ ಮಾಡ್ತಿರ್ಲಿಲ್ಲ ಅವ್ರು. ಆ ಸರಸ್ವತಿ ಸಮ್ಮಾನ್ ಬಂದಾಗ್ಲೆಲ್ಲ ಅವ್ರಿಗೆ ಇನ್ನು ಪದ್ಮಭೂಷಣ ಬಂತು. ಆ ನಂತರ ಸರಸ್ವತಿ ಸಮ್ಮಾನ್ ಬಂದ್ಮೇಲೂ ಕೂಡ ನಾವ್ ಅನ್ಕೋತಾ ಇದ್ವಿ ಅವ್ರಿಗೆ ಜ್ಞಾನಪೀಠನೇ ಬರ್ಲಿಲ್ಲ, ಯಾವಾಗೋ ಬರ್ಬೇಕಿತ್ತು ಅಂತ. ಅದಕ್ಕೆ ಏನೇನೋ ಕಾರಣಗಳಿದಾವೆ. ಆದ್ರೆ ಸರಸ್ವತಿ ಸಮ್ಮಾನ್ ಇದೆಯಲ್ಲ, ಅದು ಜ್ಞಾನಪೀಠಕ್ಕಿಂತನೂ ದೊಡ್ಡ ಪ್ರಶಸ್ತಿ ಅದು.
ಹೌದು ಸರ್.
ಅವ್ರಿಗೆ ನಾಡೋಜ ಬಂತು ಎರಡ್ ಸಾವಿರದ ಹನ್ನೊಂದರಲ್ಲಿನೇ, ಪದ್ಮಶ್ರೀ ಬಂತು, ಪದ್ಮಭೂಷಣ ಬಂದಿದೆ.
ಹ್ಮ್
ರಾಷ್ಟ್ರೀಯ ಮಟ್ಟದಲ್ಲಿ ಅವರನ್ನ ಈಗಾಗಲೇ ಗುರುತಿಸುವ ಕೆಲಸ ಆಗಿದೆ.
ಹೌದು.
ಹಾ ಅದು ಅದ್ರ ಬಗ್ಗೆ ಏನು ಅವ್ರಿಗೇನ್ ಸಿಗ್ಬೇಕಾದಂತ ಜನಪ್ರಿಯತೆ ಇತ್ತು. ಆದ್ರೆ ಆ ಅವರು ಬರವಣಿಗೆ ನಿಲ್ಲಿಸಿದ್ರಲ್ಲ ಅನ್ನೋದೇ ಬೇಜಾರು.
ಹೌದು ಸರ್.
ಅವರ ಬರವಣಿಗೆ ನಮ್ಮನ್ನ, ನಮ್ಮ ಮುಂದಿನ ತಲೆಮಾರನ್ನ ಯಾವಾಗ್ಲೂ ಸೂಕ್ತವಾದ ನಿರ್ದೇಶನ ನೀಡ್ತಾ ಮುನ್ನಡೆಸ್ತಾ ಇರ್ತದೆ. ಅದ್ರಲ್ಲಿ ಏನ್ ಎರಡು ಮಾತಿಲ್ಲ.
ಹ್ಮ್
ಹುಬ್ಬಳ್ಳಿಯಿಂದ ಅವರು ವೃತ್ತಿ ಜೀವನ ಪ್ರಾರಂಭ ಮಾಡ್ತಾರೆ, ನಾವು ಅಲ್ಲಿ ಅಧ್ಯಾಪಕರಾಗಿ.
ಹ್ಮ್
ಆ ನಂತರ ಅವರು ರಾಷ್ಟ್ರೀಯ ಪ್ರಾಧ್ಯಾಪಕರಾಗ್ತಾರೆ, ಅಂದ್ರೆ ನ್ಯಾಷನಲ್ ಪ್ರೊಫೆಸರ್ ಕೂಡ ಆಗಿದ್ರು.
ಹ್ಮ್
ಅವರು ನಾಲ್ಕೇನೋ ನಾಲ್ಕು ಅಂತ ಅನ್ಸುತ್ತೆ ಚಲನಚಿತ್ರವಾದ ಕಾದಂಬರಿಗಳು. ಒಂದು ವಂಶವೃಕ್ಷ, ಇನ್ನೊಂದು ತಬ್ಬಲಿಯು ನೀನಾದೆ ಮಗನೇ, ಒಂದು ಮತದಾನ, ಇನ್ನೊಂದು ನಾಯಿ ನೆರಳು.
ಹೌದು ಸರ್.
ಇವು ಚಲನಚಿತ್ರಗಳಾಗ್ತವೆ. ಆಮೇಲೆ ಧಾರಾವಾಹಿಗಳು ಬಂದ್ವು, ನೀವು ನೋಡಿರ್ಬೇಕು, ಗೃಹಭಂಗ ಅಂತ ಒಂದು ಧಾರಾವಾಹಿ ಕನ್ನಡದಲ್ಲೂ ಬಂತು.
ಹೌದು, ಬಹಳ ಪ್ರಸಿದ್ಧಿಯನ್ನು ಕೂಡ ಪಡೆದಿತ್ತು ಧಾರಾವಾಹಿ.
ಬಹಳ ಪ್ರಸಿದ್ಧಿಯನ್ನು ಪಡೀತದ್ದು. ಆಮೇಲೆ ದಾಟು ಅಂತದ್ದು ಹಿಂದಿಲಿ ಬಂತದ್ದು, ಕನ್ನಡದಲ್ಲಿ ಬರ್ಲಿಲ್ಲ.
ಹ್ಮ್ ಹ್ಮ್
ಅದನ್ನ ನೀವು ಗಮನಿಸಿದ್ರೆ ಇಲ್ಲೋ ಗೊತ್ತಿಲ್ಲ.
ಹ್ಮ್
ಆ ಅಂತ ಒಬ್ಬ ಶ್ರೇಷ್ಠ ಕಾದಂಬರಿಕಾರನ್ನ, ಉತ್ಕೃಷ್ಟ ಕಾದಂಬರಿಕಾರ, ಅದರಲ್ಲಿ ಎರಡು ಮಾತಿಲ್ಲ. ಕಾದಂಬರಿ ಲೋಕದ ನಿಜವಾದ ಸಾಮ್ರಾಟ ಯಾರು ಇದ್ರೆ ಅದು ಎಸ್ ಎಲ್ ಭೈರಪ್ಪನವರೇ.
ಹೌದು ಸರ್.
ಅದರಲ್ಲಿ ಎರಡು ಎರಡು ಮಾತಿಲ್ಲ. ಅವರು ಅವರಷ್ಟು ಅನ್ಯ ಭಾಷೆಗೆ ಇಂಗ್ಲಿಷ್ ಅನ್ನೂ ಸೇರಿದ ಹಾಗೆ ಭಾರತೀಯ ಭಾಷೆಗೆ ತರ್ಜುಮೆಯಾದಂತ ಕಾದಂಬರಿಗಾರ ಇನ್ನೊಬ್ಬ ಇಲ್ಲ.
ಹ್ಮ್ ಹ್ಮ್
ಸುಮಾರು ಇಪ್ಪತ್ತೈದು ಕಾದಂಬರಿಗಳನ್ನೇನೋ ಬರೆದಿದ್ದಾರೆ ಅವರು.
ಹ್ಮ್
ಇಪ್ಪತ್ತೈದು ಕಾದಂಬರಿಗಳಲ್ಲೂ ಅವರ ಬೆಳವಣಿಗೆ ಗೊತ್ತಾಗುತ್ತೆ. ಆರಂಭದ ಒಂದು ನಾಲ್ಕೈದು ಕಾದಂಬರಿಗಳನ್ನ ಬಿಟ್ರೆ ಎಲ್ಲವೂ ಉತ್ಕೃಷ್ಟವಾದವೆ.
ಹ್ಮ್
ಒಂದೊಂದು ಮೇಲೆ ಅವರು ಪಿ ಎಚ್ ಡಿ ಮಾಡುವಷ್ಟು ಶ್ರಮ ಹಾಕಿ ಹೊರತಂದಂತ ಕಾದಂಬರಿಗಳು.
ಹ್ಮ್
ಹಾಗಾಗಿನೇ ಬಿಸಿ ಬಿಸಿ ಮಸಾಲೆ ದೋಸೆಗಳ ಹಾಗೆ ಅವು ಖರ್ಚಾಗ್ತಾ ಇದ್ವು.
ಹ್ಮ್
ಭಾರತೀಯ ಅಲ್ಲ, ಈಗ ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾನು ಹೇಳ್ತಾ ಇದ್ದೇನೆ, ಎಲ್ಲೋ ಒಂದು ಐದು ಹತ್ತು ಜನ ಈ ತರದ ಲೇಖಕರು ಬರವಣಿಗೆಗಳು ಮಾತ್ರ ಮೊದಲೇ ಬುಕ್ ಆಗುವಂತದ್ದು.
ಹ್ಮ್
ಅದರಲ್ಲಿ ಕನ್ನಡದ ನಮ್ಮ ಎಸ್ ಎಲ್ ಭೈರಪ್ಪನವರೇ ಮೊದಲ ಸ್ಥಾನದಲ್ಲಿದ್ದಾರೆ ಅನ್ನೋದು ಬಹಳ ಸಂತೋಷದ ವಿಚಾರ.
ಹೌದು ಸರ್.
ಪ್ರಕಟ ಒಂದು ಎರಡು ಮೂರು ಎಷ್ಟು ಆವೃತ್ತಿಗಳು ಬಂದ್ರು ಮತ್ತೆ ಖಾಲಿ ಮತ್ತೆ ಖಾಲಿ ಅಂತಂದು ಪ್ರಕಾಶಕರೆಲ್ಲ ಎಸ್ ಎಲ್ ಭೈರಪ್ಪನವರ ಕಾದಂಬರಿ ಅಂದ್ರೆ ಅದು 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 ಬಂಗಾರದ ಪುಸ್ತಕ ಅದು ಅಂತಾನೆ ಅವ್ರು ಕರೆಯೋದನ್ನ.
ಹ್ಮ್ ಹ್ಮ್
ಅದು ವಜ್ರದ ಹಾಗೆ ಖರ್ಚಾಗಿ ಹೋಗ್ಬಿಡುತ್ತೆ. ಅದು ಅದಕ್ಕೆ ಬೇಡಿಕೆ ಮೊದಲೇ ಇರ್ತದೆ, ಮೊದಲೇ ಬುಕ್ ಮಾಡ್ತಾರೆ. ಹಾಗಾಗಿ ನಾ ಮುಂದು ತಾ ಮುಂದು ಅಂತ ಅನೇಕ ಪ್ರಕಾಶಕರು ತಮ್ಮ ಪ್ರಕಾಶನ ಸಂಸ್ಥೆಗಳನ್ನೇ ಆ ಅವರ ಕಾದಂಬರಿಗಳ ಕಾರಣಕ್ಕಾಗಿನೇ ಬೆಳೆಸ್ಕೊಂಡಿದ್ದಾರೆ.
ಹೌದು ಸರ್.
ಅಂತ ಅದ್ಭುತ ಆ ಸರಸ್ವತಿ ಸಮ್ಮಾನ್ ಪಡೆದಂತ ನಮ್ಮ ಸಾಹಿತಿ ಇವತ್ತು ಇಲ್ಲ ಅನ್ನೋದು ಬಹಳ ಜೀರ್ಣಿಸಿಕೊಳ್ಳಲಿಕ್ಕೆ ಕಷ್ಟ ಆಗ್ತಿದೆ.
ಹೌದು ಸರ್.
ಅವ್ರು ನಿಜವಾದ ಅರ್ಥದಲ್ಲಿ ಕನ್ನಡದ ಕರುನಾಡಿನ ಅಕ್ಷರ ಮಾಂತ್ರಿಕ.
ಹೌದು
ಹ್ಮ್ ಅವರ ಹಾಗೆ ಬರೆಯುವ ಕಾದಂಬರಿಕಾರರು ಮತ್ತೊಬ್ರಿಲ್ಲ. ಆದ್ರೆ ಕಾದಂಬರಿ ತನ್ನ ಜನಪ್ರಿಯತೆಯನ್ನ ಪಡೆದುಕೊಳ್ಳದ ಸಂದರ್ಭದಲ್ಲಿ ಹಿಂದೆ ಇತ್ತು, ತದನಂತರದಲ್ಲಿ ಕಾದಂಬರಿಯ ಓದುಗರು ಕಡಿಮೆ ಆದ್ರು.
ಹ್ಮ್
ಆ ಸಂದರ್ಭದಲ್ಲಿ ಬಂದು ಕಾದಂಬರಿಗೆ ಮತ್ತೆ ಓದುಗರನ್ನ ವಾಪಸ್ ಕರೆತಂದದ್ದು ಅವರ ಧೀಮಂತಿಕೆ ಮತ್ತು ದೊಡ್ಡಸ್ತಿಕೆ.
ಹ್ಮ್
ಆ ಕಾದಂಬರಿ ಕ್ಷೇತ್ರಕ್ಕೆ ಒಂದು ಕಿರೀಟಪ್ರಾಯವಾದಂತ ವ್ಯಕ್ತಿತ್ವವನ್ನು ತಮ್ಮ ಬರಹದ ಮೂಲಕ ಸಾಧ್ಯವಾಗಿಸಿಕೊಟ್ಟಂತವ್ರು ನಮ್ಮ ಎಸ್ ಎಲ್ ಭೈರಪ್ಪನವರು.
ಹ್ಮ್
ಅವರು ಇವತ್ತಿಲ್ಲ ಅನ್ನೋದು ತುಂಬಾ ತುಂಬಾ ಖೇದದ ಸಂಗತಿ. ಆದ್ರೆ ಅವರು ಕಾದಂಬರಿಯ ಮೂಲಕ ಕಾಲಾತೀತರು. ನಾನು ಮೊದಲೇ ಹೇಳಿದ ಹಾಗೆ ಕನ್ನಡ ಇರುವವರಿಗೆ ಅವರ ಕಾದಂಬರಿಗಳಿರ್ತವೆ, ಕಾದಂಬರಿ ಇರುವವರಿಗೆ ಕಾಲಾತೀತವಾಗಿ ಎಸ್ ಎಲ್ ಭೈರಪ್ಪನವರು ನಮ್ಮ ನಿಮ್ಮ ಓದುಗರೆಲ್ಲರ ಹೃದಯ ಮತ್ತು ಮನಸ್ಸುಗಳಲ್ಲಿ ಎಂಥದ್ದು ಕಾಲಾತೀತರಾಗಿನೇ ಇರ್ತಾರೆ. ಅದರಲ್ಲಿ ಎರಡು ಮಾತಿಲ್ಲ.
ಖಂಡಿತ ಸರ್.
ಅವರ ಆ ಓದುಗರಿಗೆ ಮತ್ತು ಅವರ ಕುಟುಂಬದವರಿಗೆ ಅವರ ಅಗಲಿಕೆಯನ್ನ ಸಹಿಸಿಕೊಳ್ಳುವ ಶಕ್ತಿಯನ್ನ ಪರಮಾತ್ಮ ದಯಪಾಲಿಸ್ಲಿ. ಅವರ ಆತ್ಮಕ್ಕೆ ಚಿರ ಶಾಂತಿಯನ್ನ ಆ ಸರಸ್ವತಿ ತಾಯಿ ಒದಗಿಸ್ಲಿ ಅನ್ನೋದು ನನ್ನ ಪ್ರೀತಿ ಪೂರ್ವಕವಾದಂತ ಪ್ರಾರ್ಥನೆ.
ಓಕೆ ಸರ್, ಇಷ್ಟೊತ್ತು ತಮ್ಮ ಅನಿಸಿಕೆ, ಅಭಿಪ್ರಾಯ ಜೊತೆಗೆ ಅವರ ಒಟ್ಟಿಗೆ ಕಳೆದಂಥ ಕ್ಷಣಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದೀರಾ. ತಮಗೆ ಧನ್ಯವಾದಗಳು ಸರ್.
ಆಗ್ಲಿ ಮೇಡಮ್. ನಮಸ್ತೆ.